ಶ್ರೀ ಭಕ್ತ ಕನಕದಾಸರ 538ನೇ ಅದ್ದೂರಿ ಜಯಂತ್ಯೋತ್ಸವ ಮತ್ತು ಕ್ರಾಂತಿವೀರ ಶ್ರೀ ಸಂಗೊಳ್ಳಿ ರಾಯಣ್ಣ ಕಂಚಿನ ಪುತ್ಥಳಿ ನಿರ್ಮಾಣದ ಗುದ್ದಲಿ ಪೂಜೆಯನ್ನು ಶ್ರೀ ಭಕ್ತ ಕನಕದಾಸ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಆಚರಣಾ ಸಮಿತಿ ಮತ್ತು ತಾಲೂಕು ಕುರುಬ ಸಂಘಗಳ ಒಕ್ಕೂಟ ಅರಸೀಕೆರೆಯವರ ಸಂಯುಕ್ತಾಶ್ರಯದಲ್ಲಿ ಜರುಗಿತು. ಸಕಲ ಮಂಗಳವಾದ್ಯ, ಡೊಳ್ಳು ಕುಣಿತ, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ನಗರದ ಬಿಎಚ್ ರಸ್ತೆ ಮಾರ್ಗವಾಗಿ ಪ್ರವಾಸಿ ಮಂದಿರದವರೆಗೆ ಪೂರ್ಣಕುಂಭ ಸಮೇತ ಶ್ರೀ ಕನಕದಾಸರ ಭಾವಚಿತ್ರದೊಂದಿಗೆ ಅದ್ದೂರಿ ಮೆರವಣಿಗೆ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಹಾಸನ ಜಿಲ್ಲೆ ಲೋಕಸಭಾ ಸದಸ್ಯರಾದ ಶ್ರೇಯಸ್ ಪಟೇಲ್, ಕನಕದಾಸರು ಒಂದು ಸಮಾಜಕ್ಕೆ ಮೀಸಲಾಗಿಟ್ಟ ದಾಸಶ್ರೇಷ್ಠರಾಗಿರಲಿಲ್ಲ. ಅವರು ವಿಶ್ವವೇ ತಿರುಗಿ ನೋಡುವಂತೆ ತಮ್ಮ ಕೀರ್ತನೆಗಳ ಮೂಲಕ ಸಮಾಜದ ಅಂಕುಡೊಂಕುಗಳನ್ನು ತಿದ್ದಿ ತಿಳಿಸುವ ಮೂಲಕ ಮಹಾನ್ ದಾಸಶ್ರೇಷ್ಠ ಕೀರ್ತನಕಾರರಾಗಿದ್ದರು. ಇಂದಿನ ಯುವ ಪೀಳಿಗೆ ಅವರ ಆದರ್ಶಗಳನ್ನು ಪಾಲಿಸುವ ಮೂಲಕ ತಮ್ಮ ಕುಟುಂಬಕ್ಕೆ ಹಾಗೂ ಸಮಾಜಕ್ಕೆ ತಮ್ಮ ಕೊಡುಗೆ ನೀಡಬೇಕಾಗಿದೆ ಎಂದರು. ಕರ್ನಾಟಕ ರಾಜ್ಯದಲ್ಲಿ ಅಭಿವೃದ್ಧಿಯಲ್ಲಿ ಹಿಂದುಳಿದ ಕ್ಷೇತ್ರ ಎಂಬ ಅಣೆಪಟ್ಟಿ ಕಟ್ಟಿಕೊಂಡಿದ್ದ ಅರಸೀಕೆರೆ ಕ್ಷೇತ್ರದ ಶಾಸಕ ಶಿವಲಿಂಗೇಗೌಡರ ಪರಿಶ್ರಮ ಮತ್ತು ಹೋರಾಟದಿಂದ ರಾಜ್ಯದ 224 ಕ್ಷೇತ್ರದಲ್ಲಿ ನೀರಾವರಿ, ರಸ್ತೆ, ಆರೋಗ್ಯ ಕೇಂದ್ರಗಳು, ವಿದ್ಯಾರ್ಥಿಗಳ ವಸತಿ ಶಾಲೆ, ಸಮುದಾಯ ಭವನ ನಿರ್ಮಾಣ ಹಾಗೂ ರೈತಾಪಿ ವರ್ಗದ ಜನತೆಯ ಸಮಸ್ಯೆಗಳಿಗೆ ಸ್ಪಂದಿಸುವ ಮೂಲಕ ಅಭಿವೃದ್ಧಿಯಲ್ಲಿ ಅರಸೀಕೆರೆ ಕ್ಷೇತ್ರ ನಂಬರ್ 1 ಎಂದು ಹೇಳಿದರೆ ತಪ್ಪಾಗಲಾಗದು ಎಂದರು. ನಂತರ ಮಾತನಾಡಿದ ಶಾಸಕರಾದ ಕೆಎಂ ಶಿವಲಿಂಗೇಗೌಡ, ಬಸವಣ್ಣನವರಂತ ಮಹಾನ್ ವಚನಕಾರ ಈ ಭರತ ಖಂಡದಲ್ಲಿ ಹುಟ್ಟದಿದ್ದರೆ ಜಾತಿ ವ್ಯವಸ್ಥೆಯ ಮೇಲುಕೀಳೆಂಬ ಜಾತಿ ವ್ಯವಸ್ಥೆಯಿಂದ ನಮ್ಮ ನಾಡಿನಲ್ಲಿ ಜನಾಂಗೀಯ ಸಂಘರ್ಷಗಳು ಹೆಚ್ಚುತ್ತಿದ್ದವು. ತಮ್ಮ ಶಾಂತಿ ಮಂತ್ರದ ಮೂಲಕ ಜಾತಿ ವ್ಯವಸ್ಥೆಯನ್ನು ತೊಲಗಿಸಲು ಹೋರಾಡಿ ತನ್ನ ಮಂತ್ರಿ ಪದವಿಯನ್ನೇ ಕಳೆದುಕೊಂಡ ಮಹಾನ್ ವಚನಕಾರರು ಬಸವಣ್ಣನವರು. ಅವರ ಆದರ್ಶಗಳನ್ನು ಸಮಾಜದ ಎಲ್ಲಾ ಜನಾಂಗದವರು ಪಾಲಿಸುವುದು ಅತ್ಯವಶ್ಯ. ಇಡೀ ವಿಶ್ವದಲ್ಲೇ ನಮ್ಮ ಸಂವಿಧಾನ ಸರ್ವಶ್ರೇಷ್ಠವಾಗಿದ್ದು ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಎಂಬ ನುಡಿಯೊಂದಿಗೆ ಡಾಕ್ಟರ್ ಅಂಬೇಡ್ಕರ್ ನಮ್ಮ ಸಂವಿಧಾನವನ್ನು ರಚಿಸಿದ್ದು ಜಾತಿ ವ್ಯವಸ್ಥೆ ಎಂಬ ಪದವನ್ನೇ ತೊಲಗಿಸಲು ಹೋರಾಡಿದ ಮತ್ತು ಶ್ರಮಿಸಿದ ಮಹಾನ್ ಸಂವಿಧಾನ ರಚನಕಾರರನ್ನು ನಾವು ಶ್ರಮಿಸಬೇಕಾಗಿದೆ. ಅರಸೀಕೆರೆ ಕ್ಷೇತ್ರ ಸರ್ವ ಜನಾಂಗದ ಶಾಂತಿ ತೋಟವಾಗಿದ್ದು ಅರಸೀಕೆರೆ ಪಟ್ಟಣದಲ್ಲಿ ಎಲ್ಲಾ ಜನಾಂಗದವರಿಗೂ ಒಂದೊಂದು ಸಮುದಾಯ ಭವನ ನಿರ್ಮಿಸಿದ್ದು, ಅದೇ ರೀತಿ ಎಲ್ಲಾ ಜನಾಂಗದ ಮಹಾನ್ ವ್ಯಕ್ತಿಯ ಪುತ್ಥಳಿಕೆಯನ್ನು ನಿರ್ಮಿಸುವ ಮೂಲಕ ಅರಸೀಕೆರೆ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವನ್ನಾಗಿ ಮಾಡುವುದರ ಜೊತೆಗೆ ಕರ್ನಾಟಕದ ಇತಿಹಾಸದಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟವನ್ನು ನಿರ್ಮಿಸುವ ಮೂಲಕ ಎಲ್ಲರೂ ತಿರುಗಿ ನೋಡುವಂತೆ ಶಾಂತಿಯಿಂದ ಬಾಳೋಣ ಎಂದರು.
ಇವತ್ತು ಕನಕದಾಸರು ಬರೀ ಕುರುಬ ಸಮಾಜದ ಒಬ್ಬ ನಾಯಕರಲ್ಲ, ಇಡೀ ಪ್ರಪಂಚಕ್ಕೆ, ಇಡೀ ದೇಶಕ್ಕೆ ಮಾದರಿಯಾದಂತಹ ಒಬ್ಬ ದಾಸ ಶ್ರೇಷ್ಠ ಕವಿ ಅಂತ ಹೆಮ್ಮೆಯಿಂದ ನಾನು ಹೇಳಕ್ಕೆ ಇವತ್ತು ಇಷ್ಟಪಡ್ತೀನಿ. ಅವರು ಹಾಡಿನ ಮುಖಾಂತರ, ಜಾನಪದ ಹಾಡಿನ ಮುಖಾಂತರ ಕೀರ್ತನೆಗಳನ್ನ ಹಾಡಿದವರು, ಕೀರ್ತನೆಗಳನ್ನ ಸಮಾಜಕ್ಕೆ ಸಾರದಂತವರು ನಮ್ಮ ಕನಕದಾಸರು. ಜೊತೆಗೆ ನಮ್ಮ ಮುಂದಿನ ಪೀಳಿಗೆಗೂ ಸಹ ಕನಕದಾಸರು ಹಾಕೊಟ್ಟಿರುವಂತಹ ಹಾದಿಯಲ್ಲಿ ಸಾಗುವಂತ ಕೆಲಸವನ್ನ ಮಾಡಬೇಕು ಅಂತ ಮುಂದಿನ ಪೀಳಿಗೆಗೆ ತಿದ್ದಿ ತಿಳಿಯುವಂತ ಜವಾಬ್ದಾರಿ ನಮ್ಮ ಹಿರಿಯರದು, ನಮ್ಮ ಜವಾಬ್ದಾರಿ ಆಗಿರ್ತದೆ. ಇವತ್ತು ರಾಜ್ಯದಲ್ಲಿ ಏನಾದ್ರೂ ಒಳ್ಳೆ ಸರ್ಕಾರ ಒಳ್ಳೆಯ ಅಭಿವೃದ್ಧಿ, ಒಳ್ಳೆಯ ಯೋಜನೆಗಳು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ನೇತೃತ್ವದ, ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಹೆಮ್ಮೆಯ ಕಾಂಗ್ರೆಸ್ ಸರ್ಕಾರ ಅಂತ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇವತ್ತು ನಾವು ಮಾತಾಡ್ಬೇಕಾಗ್ತದೆ, ನಮ್ಮ ಕ್ಷೇತ್ರದಲ್ಲಿ ಅರಸೀಕೆರೆ ಈಗ ಒಂದು 20 ವರ್ಷದ ಮುಂಚೆ ಹೇಗಿತ್ತು ವಿಧಾನಸಭಾ ಕ್ಷೇತ್ರ, ಈಗ ಹೇಗಿದೆ ಅಂತ ನಾವು ಪರಾಮರ್ಶೆ ಮಾಡಿ ನೋಡ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಬರ್ತಾರೆ, ಮಾತಾಡ್ತಾರೆ, ಹೋಗ್ತಾರೆ. ಆದ್ರೆ ಯಾವತ್ತಿದ್ರು ಗಟ್ಟಿ ಗೊತ್ತಲ್ಲ, ನಮ್ ಕಡೆ ನಾವೆಲ್ಲ ಭತ್ತ ಜಾಸ್ತಿ ಬೆಳಿತೀವಿ, ಅದಕ್ಕೆ ಭತ್ತ ಉಳ್ಕೊಂತದೆ, ಜೋಳಗಳು ಆರು ಹೋಗ್ತವೆ. ಅದೇ ರೀತಿ ಇವತ್ತು ಕ್ಷೇತ್ರದಲ್ಲಿ ಏನಾದ್ರೂ ನೀರಾವರಿ ಆಗಿದೆ ಅಂತ ಹೇಳಿದ್ರೆ ಅದು ನಮ್ಮ ನೆಚ್ಚಿನ ಶಾಸಕರಂತಹ ಶಿವಲಿಂಗಣ್ಣ ಅವರಂತ ನಾನು ಹೆಮ್ಮೆಯಿಂದ ಆತ್ಮಪೂರ್ವಕವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ನಮ್ದು ಹೊಳೆ ನರಸೀಪುರ ಚನ್ನರಾಯಪಟ್ಟಣ ಗಂಡಿ ಕಡೆ ಅಲ್ಲಿಂದ ನೀರು ಇಲ್ಲಿ ತರೋದು ಅಂತ ಹೇಳಿದ್ರೆ ಅದು ಸುಲಭ ಅಲ್ಲ. ಮೊನ್ನೆ ಮುಖ್ಯಮಂತ್ರಿಗಳಂತ ಹಠ ಹಿಡಿದು ಮತ್ತೆ ಗಂಡಸಿ ಹೋಬಳಿಗೂ ಸಹ ಸುಮಾರು 200 ಕೋಟಿ ವೆಚ್ಚದಲ್ಲಿ ನೀರಾವರಿಯ ಯೋಜನೆಯನ್ನ ಮಂಜೂರನ್ನ ಮಾಡಿಸಿದ್ದಾರೆ. ನಾವೆಲ್ಲ ನಿಮ್ಮ ಪರವಾಗಿ ಅವರಿಗೆ ಕೃತಜ್ಞತೆಗಳನ್ನ ನಾವು ಸಲ್ಲಿಸಬೇಕಾಗ್ತದೆ. ಯಾಕಂತ
ಯಾವ ಬಸವಣ್ಣವರು ಹಾಕಿದಂತ ಭದ್ರ ಬುನಾದಿಯ ಮೇಲೆ ಸಮಾನತೆ ಬರಬೇಕು, ಜಾತಿ ವ್ಯವಸ್ಥೆ ಹೋಗ್ಬೇಕು, ಎಲ್ಲ ಜಾತಿಯವರು ಒಂದೇ, ಮನುಕುಲ ಒಂದೇ ಅಂತಕ್ಕಂತ ಸಂದೇಶ ಕೊಟ್ಟಂತ ಬಸವಣ್ಣವರ ಆದರ್ಶದ ಮೇರೆಗೆ ಇವತ್ತು ಯಾವ ಕರ್ನಾಟಕ ರಾಜ್ಯದ ಅಲ್ಲ, ಇಡೀ ಭಾರತ ದೇಶಕ್ಕೆ ಮಾದರಿಯಾಗಿ ಸಂವಿಧಾನವನ್ನು ಬರೆದಂತ ಡಾಕ್ಟರ್ ಅಂಬೇಡ್ಕರ್ ಅವರು, ಅವರ ಜಯಂತಿಯನ್ನು ಕೂಡ ಅದ್ದೂರಿಯಾಗಿ ಆಚರಣೆ ಮಾಡಿ ಇಂಥ ಸಂವಿಧಾನ ಬರೆಯತಕ್ಕಂತ ಒಬ್ಬ ಮಹಾನ್ ಪುರುಷ ನಮ್ಮ ಸಮಾಜದಲ್ಲಿ ಹುಟ್ಟಿದ್ದಾನೆ, ಈ SC ST SC ಸಮಾಜದಲ್ಲಿ ಅಂತಕ್ಕಂಥ ಕೀರ್ತಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಹರಡಲಿ, ಎಲ್ಲರೂ ಇದ್ದಾರೆ. ಅಂತ ಸಮಾಜಗಳ ಜಯಂತಿಯನ್ನ ಒಕ್ಕಲಿಗರ ಜಯಂತಿಯಿಂದ ಹಿಡಿದು ಕುವೆಂಪು ಅವರ ಜಯಂತಿ, ಕೆಂಪೇಗೌಡ ಅವರ ಜಯಂತಿ, ವಾಲ್ಮೀಕಿ ಅವರ ಜಯಂತಿ, ಒಂದಲ್ಲ 32 ಜಯಂತಿಗಳನ್ನ ನಾವು ಒಂದು ವರ್ಷದಲ್ಲಿ ಯಾರು ಬರ್ಲಿ ಬಿಡ್ಲಿ ತಹಸೀಲ್ದಾರರು ನಾವು ಇಬ್ರು ಜಯಂತಿಯನ್ನ ಆಚರಣೆ ಮಾಡ್ತೇವೆ, ಸರ್ಕಾರದ ವತಿಯಿಂದ ಆಚರಣೆಯನ್ನ ಮಾಡ್ತೇವೆ. ಈ ಕಾನೂನನ್ನು ತಂದಂತ ಅವರು ಸಿದ್ದರಾಮಣ್ಣ. ಬೇರೆ ಬುಷ್ಟೆ ಬುಲ್ಡೆ ಭಾಷಣ ಹೊಡಿತಾರೆ, ನನಗೆ ಗೊತ್ತಿದೆ. ಇದನ್ನ ತಂದಂತ ಅವರು ತಂದು ಎಲ್ಲರಲ್ಲಿ ಸಮಾನತೆ ಬರಬೇಕು, ಎಲ್ಲರೂ ಒಂದಾಗಿ ಹೋಗ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಬಸವಣ್ಣವರ ಜಯಂತಿಯನ್ನ ಅದ್ದೂರಿಯಾಗಿ ಮಾಡಬೇಕು ಅಂತಕ್ಕಂಥ ನಿರ್ಣಯವನ್ನ ತೆಗೆದುಕೊಂಡದ್ದಲ್ಲದೆ ಬಸವಣ್ಣವರನ್ನ ಒಬ್ಬ ಸಾಂಸ್ಕೃತಿಕ ನಾಯಕ, ಇವರ ಫೋಟೋವನ್ನ ಪ್ರತಿ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಹಾಕಬೇಕು ಅಂತಕ್ಕಂಥ ನಿರ್ಣಯವನ್ನ ತೆಗೆದುಕೊಂಡವರು ಸಿದ್ದರಾಮಣ್ಣ. ಇದನ್ನ ಬಹಳ ಮಟ್ಟಿಗೆ ಮಾತನಾಡ್ತಾರಲ್ಲಿ, ಎಲ್ಲೆಲ್ಲೋ ಸಂಧಿ ಬಿಂದಿಲೆಲ್ಲ ಮಾತಾಡೋದು ಎದುರಿಗೆ ಬರಬೇಕು. ವಿಶ್ವಕರ್ಮ ಜಯಂತಿ ಯಾರನ್ನ ಬಿಟ್ಟಿದ್ದಾರೆ? ಎಲ್ಲ ಸಮಾಜಗಳಿಗೆ ಮೂಲಭೂತವಾದಂತ ಸೌಕರ್ಯಗಳನ್ನ ಕೊಡ್ತಕ್ಕಂಥದ್ರ ಮುಖಾಂತರ ಅಲ್ಲದಲ್ಲೇ ಇವತ್ತು ಪ್ರತಿಯೊಂದು ಸಮಾಜಕ್ಕೆ ಒಂದೊಂದು ನಿಗಮವನ್ನ ಇಡೀ ಕರ್ನಾಟಕ ರಾಜ್ಯದ ಮೂಲಗಳಲ್ಲಿ ಮಾಡಿದ್ದಾರೆ. ಯಾರು ಸಾಧ್ಯ? ಸಿದ್ದರಾಮಣ್ಣವರ ದಕ್ಷತೆಯನ್ನ ಬಿಟ್ರೆ ಅವರಲ್ಲಿರ್ತಕ್ಕಂಥ ಎಲ್ಲ ಸಮಾಜಗಳನ್ನ ಒಂದಾಗಿ ತೆಗೆದುಕೊಂಡು ಹೋಗ್ಬೇಕು ಅಂತಕ್ಕಂಥ ಭಾವನೆ ಇರ್ತಕ್ಕಂಥ ರಾಜಕಾರಣಿ ಯಾರಾದ್ರೂ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಹುಟ್ಟಿದ್ರೆ ಅದು ಸಿದ್ದರಾಮಣ್ಣ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿತಾ ಇದ್ದೇನೆ. ಎಸ್ಟಿ ಸಮಾಜಕ್ಕೆ ಒಂದು ಭವನವನ್ನ ನಿರ್ಮಾಣ ಮಾಡಿಕೊಟ್ಟಿದ್ದೇನೆ. ಗಂಗಾಮತ ಸಮಾಜಕ್ಕಿದೆ, ದೇವಾಂಗ ಸಮಾಜಕ್ಕಿದೆ, ಉಪ್ಪಾರ ಸಮಾಜಕ್ಕಿದೆ. ಯಾವ ಸಮಾಜದವರು ಮುಂದೆ ಬರ್ತಿರೋ ಎಲ್ಲರೂ ಒಂದೊಂದು ಭವನವನ್ನ ಕಟ್ಟಿಸ್ಕೊಡ್ಬೇಕು ಅನ್ನೋದು ನನ್ನ ಸಿದ್ಧಾಂತ. ಮೊನ್ನೆ ಕಣ್ಕಟ್ಟೆ ಹೋಬಳಿನಲ್ಲಿ ನನಗೆ ಕಣ್ಣೀರು ಬಂದು ಆ ಕೆರೆಗಳಿಗೆ, ಕಣ್ಕಟ್ಟೆ ಕೆರೆ ತುಂಬಿ ಎಷ್ಟು ವರ್ಷ ಆಯಿತು, ಇವತ್ತು ತುಂಬಿ ಬಾಗಿಣವನ್ನು ಅರ್ಪಿಸ್ಬೇಕಾದ್ರೆ ಇಂಥ ಪುಣ್ಯದ ಕೆಲಸವನ್ನ ಮಾಡ್ತಕ್ಕಂಥ ಜವಾಬ್ದಾರಿಯನ್ನ ತಾಯಿ ಮಾತೆ ಭಗವಂತ ನನಗೆ ಕೊಟ್ಟಿಲ್ಲ ಅಂತ ಹೇಳಿ ನಾನು ಕಣ್ಣೀರು ಹಾಕಿ ನಿಜವಾಗ್ಲೂ ಆನಂದ ಪುಷ್ಪವನ್ನು ಸರಿಸಿ ಕಣ್ಕಟ್ಟೆಗೆ ಬಾಗಿನವನ್ನ ಅರ್ಪಿಸ್ತೇನೆ. ಇಡೀ ಕಣ್ಕಟ್ಟೆ ಹೋಬಳಿಯ 8 ಕೆರೆಗಳಿಗೆ ಬಾಗಿನಗಳನ್ನ ಹೇಮಾವತಿ ನದಿಯಿಂದ ನೀರನ್ನ ತುಂಬಿಸಿ ಬಿಟ್ಟಿದ್ದೇವೆ. ಮುಂದಿನ ದಿವಸಗಳಲ್ಲಿ ಎತ್ತಿನೊಳೆಯಿಂದ ಇಡೀ ಅರಸೀಕೆರೆ ತಾಲೂಕಿನ ಕಸಬಾ ಭಾಗದಲ್ಲಿರ್ತಕ್ಕಂಥ 21 ಕೆರೆಗಳನ್ನ ತುಂಬಿಸ್ತಕ್ಕಂಥದ್ದಕ್ಕೆ ಟೆಂಡರ್ ಆಗಿದೆ. ಇನ್ನು 8 ದಿವಸದಲ್ಲಿ ಗುದ್ಲಿ ಪೂಜೆಯನ್ನು ಮಾಡ್ತೇನೆ. ಅದೇ ಗಣಸಿ ಹೋಬಳಿಗೆ ಹಠ ಹಿಡಿದು ಮೊನ್ನೆ ದಿವಸ ಹಠ ಹಿಡಿದು ಬೋರ್ಡ್ ಮೀಟಿಂಗ್ ಇತ್ತು. ಅಣ್ಣ, ನಿನ್ನ ಕೈ ಮುಗಿತೇನೆ, ನಿನ್ನ ಕಾಲು ಹಿಡ್ಕತ್ತೇನೆ, ಯಾವುದೇ ಕಾರಣದಿಂದ ನನ್ನನ್ನ, ನಾನು ಹುಟ್ಟಿದ ಹೋಬಳಿ, ನಾನು ಹುಟ್ಟಿದ ಊರು ನನಗೆ ಆಶೀರ್ವಾದ ಮಾಡಿ ಅಂತ ಹೇಳಿ ಕೈ ಮುಗಿದು ಕೇಳಿ 200 ಕೋಟಿ ರೂಪಾಯಿನ ಮಂಜೂರು ಮಾಡಿಸ್ಕೆ ಬಂದಿದ್ದೇನೆ. ಇಡೀ ಗಂಡಸಿ ಹೋಬಳಿಯ ಎಲ್ಲ ಕೆರೆಗಳನ್ನ ತುಂಬತಕ್ಕಂತ ಕೆಲಸವನ್ನ ಮಾಡ್ತೇನೆ. ಕಸ್ಬಾನ ಎತ್ತಿನೊಳಗೆ ತುಂಬಿಸ್ತೇನೆ. ಹೇಮಾವತಿ ನದಿಯಿಂದ ಕಣ್ಕಟ್ಟೆ ಮತ್ತು ಗಣಸಿಯನ್ನು ತುಂಬಿಸ್ತೇನೆ. ಅದೇ ರೀತಿ ಬಾಣವಾರವನ್ನು ಕೈ ಬಿಟ್ಟಿಲ್ಲ. ಬಾಣವಾರಕ್ಕೆ ಅಪ್ಪರ್ ಭದ್ರಾದಿಂದ ಮುಂಜೂರಾತಿಯನ್ನ ಮಾಡಿಸಿ ಬಾಣವಾರದ ಕೆರೆಗಳಿಗೂ ಸಹಿತ ನೀರನ್ನು ತುಂಬಿಸ್ತಕ್ಕಂಥ ಯೋಜನೆಯನ್ನು ಮಂಜೂರು ಮಾಡಿಸಿದ್ದೇನೆ. ಆ ಕೆಲಸವೂ ಕೂಡ ಆಗುತ್ತೆ. ಇದು ನನ್ನ ಒಂದು ಕನಸು. ಏನಾದ್ರೂ ಮಾಡಿ ಕೆರೆ ಕೆರೆಗೆ ನೀರನ್ನ ತಂದ್ಕೊಡ್ತು ಹೋಗ್ಬೇಕು ಅಂತಕ್ಕಂಥದ್ದು ನನ್ನ ಇಚ್ಛಾಶಕ್ತಿ. ಅದಕ್ಕೆ ನನ್ನ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೇನೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ ಇಂಥ ಎಲ್ಲ.